ಎರಡೇ ದಿವಸದಲ್ಲಿ ಡೆಲ್ಲಿಯಿಂದ ಬೆಂಗಳೂರಿಗೆ ಬಂದಿದ್ದೀವಿ. ಸಿಕ್ಕಾಪಟ್ಟೆ ಖರಾಬ್ ಸಿಚುವೇಶನ್ ಇತ್ತಲ್ಲಿ. 9 ಕಿಲೋಮೀಟರ್ಸ್ ಟನಲ್ ಅದು. ಆ ಟನಲ್ ಒಳಗಡೆ 8-8 ಅವರ್ ಪಾಪ ಮಲ್ಕೊಂಡವ್ರೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗಿದೆ ನಾನು HILUX ತೊಗೊಂಡಿರೋದು. 12 ಸರಿ ಫುಲ್ ಟ್ಯಾಂಕ್ ಮಾಡಿಸಿದ್ದೀನಿ. And the total diesel that I spent is
To you, you should thank yourself.
ಯಾಕೆ? ಬಟ್ ನಾವು 10 ಡೇಸ್ಗೆ ವಾಪಸ್ ಬಂದ್ಬಿಟ್ವಿ. 12,000 ರೂಪಾಯಿ ನಾವು ವಾಪಸ್ ಕೊಡಲ್ಲ ನಿಮಗೆ ಅಂತ ಹೇಳಿದ್ರು. ಒಳ್ಳೆ ನಿದ್ದೆ ಆಯಿತು ಡಾರ್ಲಿಂಗ್ಸ್. ಟೈಮ್ ಆಗಿದೆ ಈಗ ಮಧ್ಯಾಹ್ನ 1 ಗಂಟೆ. ನಾನು ಎದ್ದಿದ್ದು ಅರೌಂಡ್ 11 ಓ ಕ್ಲಾಕ್ ಅನ್ಕೊತೀನಿ. ಸೊ ನಮ್ಮ ವೈಫು ಮತ್ತು ಮೋಹನ್ ಅವ್ರ ಫ್ಯಾಮಿಲಿ ಎಲ್ಲ ಫ್ಲೈಟಲ್ಲಿ ಬಂದ್ಬಿಟ್ರು. ಅವ್ರ ಕೈಯಲ್ಲಿ ಆಲ್ರೆಡಿ ಅವರು ಸೀಸ್ ಆಗ್ಬಿಟ್ಟಿದ್ರು ಅಷ್ಟು ಡ್ರೈವ್ಗೆ. ಸೊ ಅವ್ರು ಫ್ಲೈಟ್ ಹತ್ಕೊಂಡ್ಬಿಟ್ರು. ಇನ್ನು ನಮ್ಮ ಜೊತೆ ಬರಬೇಕು ಅಂದರೆ ನಾವು ಇಷ್ಟು ಬೇಗ ಬರೋಕ್ಕಾಗ್ತಾ ಇದ್ದಿಲ್ಲ. ಬರೀ ನಾನು ಮೋಹನ್ ಇದ್ದಿದ್ದಕ್ಕೇ ಎರಡೇ ದಿವಸದಲ್ಲಿ ಡೆಲ್ಲಿಯಿಂದ ಬೆಂಗಳೂರಿಗೆ ಬಂದಿದ್ದೀವಿ. ಸೊ ನಾನು ಬಿಟ್ಟರೆ ಅವನು, ಅವ್ನು ಬಿಟ್ಟರೆ ನಾನು ಓಡಿಸ್ತಾ ಇದ್ವಲ್ಲ. We covered a lot of distance in a very less time. Actually ಮೋಹನನು flight ಹತ್ಕೊಂಡು ಬರ್ಬೋದಾಗಿತ್ತು. ನಾನು ಹೇಳಿದ್ದೆ ಅವನಿಗೆ, ಮಾಮ್ ನಿಂಗೇನು ಕೆಲಸ ಇದ್ದರೆ ನೀನು ಒಟ್ಬಿಟ್ಟು ಪರವಾಗಿಲ್ಲ, ನಾನು ಒಬ್ಬನೇ ಬರ್ತೀನಿ ಡೆಲ್ಲಿಯಿಂದ ಅಂತ. ಏ ಇಲ್ಲ ಮಾಮ್, ಆ ಥರ ಎಲ್ಲ ಏನಿಲ್ಲ, ನಾನು ಬರ್ತೀನಿ, ತಲೆ ಕೆಡ್ಸ್ಕೊಂಬೇಡ ಅಂದ್ಬಿಟ್ಟು ಪಾಪ ಡೆಲ್ಲಿಯಿಂದ ಬೆಂಗಳೂರವರೆಗೂ ನನ್ನ ಜೊತೆ ಬಂದ. ಬರೋ ಅವಶ್ಯಕತೆ ಇದ್ದಿದ್ದಿಲ್ಲ, ಆದರೂ ಬಂದ. Thank you, thank you ಮಗ. ಹಾಂ,
ಆಕ್ಚುಲಿ ನಾನೇ ಇನ್ಸಿಸ್ಟ್ ಮಾಡಿದ್ದು ಉಜ್ವಲಾಗೆ.
ನೀನೇನು ಇನ್ಸಿಸ್ಟ್ ಮಾಡಿದೆ ಯಾರಿಗೆ? ಏನಂತ?
ಮೋಹನ್ ಸ್ವಲ್ಪ ದೀವಿಗೆ ಸ್ವಲ್ಪ ನಿದ್ದೆ, ನಂಗೆ ಭಯ, ನೀನ್ ಹೇಳಿರು ಮೋಹನ್ಗೆ ಬರಕ್ಕೆ ಅಂತ. ಇವಾಗ ಬರ್ತಾರೆ ಅವ್ರು.
ಹೌದಾ? ನಮ್ಮ ಮೋಹನ್ಗೆ ಎಷ್ಟು thanks ಹೇಳ್ತೀನೋ ಅವ್ರ ವೈಫು ಉಜ್ವಲ್ ಆಗೋ ಅಷ್ಟೇ thanks ಹೇಳ್ತೀನಿ. ಯಾಕಂದರೆ she is the one who allowed him to do it. <laughs> ಅವರೇ ಪಾಪ ಪುಷ್ ಮಾಡಿ ಕಳ್ಸವ್ರೆ, ಅವ್ನು ನಿದ್ದೆ ಜಾಸ್ತಿ ಬರುತ್ತೆ ದೀವಿಗೆ, ನೀನು ಅವ್ರ ಜೊತೇಲಿ ಬಾ ಮನ್ರಿ ಆರಾಮಾಗೆ ಅಂತ ಹೇಳ್ಬಿಟ್ಟು ಕಳ್ಸಿಕೊಟ್ಟಿದ್ದಕ್ಕೆ. So finally back to home Guru, safe and sound. All thanks to my baby Hilux. ವಾಪಸ್ ಮನೆ ತನಕ ಸೇಫಾಗಿ ಕರ್ಕೊಂಬಂದಿದೆ, ಎಲ್ಲೂ ಏನೂ ಟ್ರಬಲ್ ಕೊಟ್ಟಿಲ್ಲ. Literally hats off to Toyota. ನನಗಂತೂ ಹೈಲಕ್ಸು ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ನಾನು ನಿಮಗೆ ಇದನ್ನು ಮುಂಚೆನೂ ಹೇಳಿದ್ದೀನಿ, ನಾನು ಯಾವುದೇ ಡೆಸ್ಟಿನೇಷನ್ಗೆ ಹೋಗ್ತಾ ಇದ್ದೀನಿ ಒಂದು ಡೆಸ್ಟಿನೇಷನ್ಗೆ ಅಂದರೆ ನಾನು ಅದನ್ನು ಜಾಗ ನೋಡೋಕ್ಕಂತ ಹೋಗಲ್ಲ. ನಾನು ಯಾವ ಗಾಡೀಲಿ ಹೋಗ್ತೀನಲ್ಲ ಆ ಗಾಡಿನ ಎಕ್ಸ್ಪ್ಲೋರ್ ಮಾಡೋಕೆ ಹೋಗ್ತಾ ಇರ್ತೀನಿ ಯೂಶಲಿ. ಸೊ ಈ ಲಡಾಖ್ ಡ್ರೈವ್ ಹಾಕೊಂಡಿದ್ದು ಕೂಡ ನಾನು ಹೈಲಕ್ಸ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ. I wanted to study the vehicle, understand the vehicle, ಅದ್ರ ಲಿಮಿಟೇಷನ್ಸ್ ಏನು, ಅದು ಎಷ್ಟು ಮಟ್ಟಿಗೆ ಅದನ್ನ ಪುಷ್ ಮಾಡ್ಬೋದು, ಅದನ್ನ ತಿಳ್ಕೊಳೋದಕ್ಕೇ ನನಗೆ ಮೈನ್ ಈ ಡ್ರೈವ್ ನಾನು ಮಾಡಿದ್ದು. ಲಡಾಖ್ದು ಒಂದು ಪ್ರಾಬ್ಲಮ್ ಏನಂದರೆ, we are already too late. ಈ ನಾವು ಎಕ್ಸ್ಪೆಡಿಷನ್ ಏನು ಮಾಡಿದ್ವಿ, this is only too late. ಇದು ಆಫ್ ಸೀಸನ್, ಇದು ಸೀಸನ್ನಿಂದ ಆಚೆ ನಾವು ಮಾಡಿರೋದು. ಇವಾಗ ನಾನು ಹೋಗೋ ಹಿಂದಿನ ವಾರ, ನಾನು ಲಡಾಖ್ಗೆ ಹೋಗೋ ಹಿಂದಿನ ವಾರ ಸಿಕ್ಕಾಪಟ್ಟೆ ಖರಾಬ್ ಸಿಚುವೇಶನ್ ಇತ್ತಲ್ಲಿ. ಹೆವಿ ಸ್ನೋಫಾಲ್, ಎಲ್ಲ ಕಡೆ ಸ್ನೋಫಾಲು. ಅಲ್ಲಿ ಹೋದವರೆಲ್ಲ ನನ್ನ ಫ್ರೆಂಡ್ಸಲ್ಲಿ ಸುಮಾರು ಜನ ಅಲ್ಲಿ ಹೋಗಿದ್ರು. ತಾರ್ ಗ್ರೂಪು, HILUX ಗ್ರೂಪ್ ಎಲ್ಲ ಹೋಗಿತ್ತು ಆ್ಯಕ್ಚುಲಿ. ಅವರೆಲ್ಲ ಸಿಗಾಕೊಂಡಿದ್ರು ಅಲ್ಲಿ. I think Leh to Srinagar ಏನು ಸ್ಟ್ರೆಚ್ ಇದೆ, ಆ ಟನಲ್ ಬರುತ್ತೆ ಒಂದು, ಸೋನಾಮಾರ್ಗ್ ಆದಮೇಲೆ ಇನ್ನೊಂದು ಟನಲ್ ಬರುತ್ತೆ, 9 ಕಿಲೋಮೀಟರ್ಸ್ ಟನಲ್ ಅದು. ಆ ಟನಲ್ ಒಳಗಡೆ 8-8 ಅವರ್ ಪಾಪ ಮಲ್ಕೊಂಡವ್ರೆ. ಆಚೆನೂ ಹೋಗೋಕ್ಕಾಗದೆ ವಾಪಸ್ಸು ಬರೋಕ್ಕಾಗದೆ ಆ ಥರ ಎಲ್ಲ ಸಿಚುವೇಶನ್ ಫೇಸ್ ಮಾಡೋರೆ. ನಾನು ಹೋಗಿದ್ದು ಒಂದು ವಾರಕ್ಕೆ ಹಿಂದೆ, ಅದಕ್ಕೇ ನಾನು ರಿಕವರಿ ಎಲ್ಲ ಹಾಕ್ಸ್ಕೊಂಡು ಹೋಗಿದ್ದು ನನ್ನ ಗಾಡಿಗೆ. ಸೊ ಮುಂದೆ ಏನು ರಿಕವರಿ ಹಿಂದೆ ಟೋಯಿಂಗ್ದು ಹುಕ್ಕೆಲ್ಲ ನೋಡಿದ್ರಿ, ಅದು ಅದೇ ರೀಸನ್ಗೆ ನಾನು ಹಾಕ್ಸಿದ್ದು. ಬಟ್ ಲಕ್ಕಿಲಿ ನಾವು ಹೋಗಿದ್ದ ಟೈಮ್ ಹೆಂಗಿತ್ತು ಅಂದರೆ ಒಂಥರ 10 ಸೆಕೆಂಡ್ ವಿಂಡೋ ಅಂತಾರಲ್ಲ, ಗೋಲ್ಡನ್ ಟೈಮು, ಆ ಥರ ಆ ಗ್ಯಾಪಲ್ಲಿ ಹೋಗಿ ಬಂದಿದ್ದೀವಿ. ನಾವು ಹೋಗೋ ಟೈಮು ಕರೆಕ್ಟಾಗಿ ಅಲ್ಲಿ ವೆದರ್ ಕ್ಲಿಯರ್ ಆಗಿಬಿಟ್ಟಿತ್ತು, ಸ್ನೋಫಾಲು ಎಲ್ಲ ಕ್ಲಿಯರ್ ಆಗೋಗಿತ್ತು ರೋಡಲ್ಲಿ.
ನಾವು ಹೋಗಿ ಬಂದ ಮೇಲೆ ತಿರ್ಗಾ ಇವಾಗ ಖರಾಬಾಗಿದೆ ಅಲ್ಲಿ ವೆದರು. ಸೊ ಇನ್ನು ನೆಕ್ಸ್ಟ್ 5-6 ಮಂತ್ಸು ನೀವು ಲಡಾಖ್ ಸರ್ಕ್ಯೂಟ್ ಮಾಡೋಕ್ಕಾಗಲ್ಲ. ಅಂದರೆ ಲೇಗೆ ಹೋಗ್ಬೋದು, ಫ್ಲೈಟಲ್ಲಿ ಹೋಗ್ಬೋದು. ಬಟ್ ನಾವೇನು ಸರ್ಕ್ಯೂಟ್ ಮಾಡಿದ್ರಿ, ಜಿಸ್ಪಾ, ಸೋನ್ಮಾರ್ಗು, ಈ ರೋಟಾಂಗ್ ಟನಲಿಂದ ಮನಾಲಿ ಥ್ರೂ ಏನು ಹೋಗ್ಬಿಟ್ಟು ಫುಲ್ ಶ್ರೀನಗರಿಂದ ವಾಪಸ್ ಬಂದರೆ, ಈ ಟನಲ್ ಫುಲ್ಲು ನೀವು ಮಾಡಬೇಕು ಅಂದರೆ ಇದು ಸೀಸನ್ ಟೈಮಲ್ಲಿ ಹೋದ್ರೇ ನಿಮಗೆ ಸೇಫು. ಇಲ್ಲ ಅಂದರೆ ಏನಾಗುತ್ತೆ, ಅಲ್ಲಲ್ಲಿ ಫುಲ್ಲು ಬ್ಲಾಕ್ ಮಾಡಕ್ಕೆ ಬಿಡ್ತಾರೆ ರೋಡ್ನ. ಸ್ನೋಫಾಲ್ ಯಾವಾಗ ಏನಾಗುತ್ತೆ ಅಂತ ಗೊತ್ತಾಗಲ್ಲ, ಇದು ವಿಂಟರ್ ಟೈಮು. ಸೊ ಇನ್ನು ಅನ್ನದರ್ 5-6 ಮಂತ್ಸಲ್ಲಿ ಮಾಡೋಕ್ಕಾಗಲ್ಲ ಜೂನ್ವರೆಗೂ. ಅದಕ್ಕೋಸ್ಕರನೇ ನಾನು ಇವಾಗೇ ಮಾಡ್ಬಿಡೋಣ, ಇನ್ನು ಈ ಆಪರ್ಚುನಿಟಿ ಬಿಟ್ಟರೆ ನಾನು ತಿರ್ಗಾ ಇನ್ನೊಂದು 5-6 ಮಂತ್ಸ್ ಕಾಯಬೇಕು ಅಂದ್ಬಿಟ್ಟು ಇವಾಗ ಅರ್ಜೆಂಟಾಗಿ ನಾನು HILUX ಬಂದಿದ್ದೆ ಅಟ್ಗೆನೇ ಇದು ಮಾಡಿದ್ದು ಆ್ಯಕ್ಚುಲಿ. ಸೊ ಈ ಡ್ರೈವಲ್ಲಂತೂ ನಾನು in totally in love with Hilux ಗುರು. ನಾನು ನಿಜವಾಗ್ಲೂ ಯಾವತ್ತೂ ನಾನು HILUX ತೊಗೋಬೇಕು, HILUX ಬಗ್ಗೆ ನಾನು ಯೋಚನೆ ಮಾಡಿಲ್ಲ ಜಾಸ್ತಿ. I am not a fan of pickup trucks, ಆ ಥರದ್ದೇನೂ ಇಲ್ಲ. ನಾನು ಆ್ಯಕ್ಚುಲಿ ನನ್ನ ತಲೆಯಲ್ಲಿ ಇದ್ದಿದ್ದು ಓಕೆ SUV, ನಾನು ಪ್ರಾಪರ್ ಒಂದು ಫುಲ್ ಸೈಜ್ SUV ಅಂದರೆ ಫಾರ್ಚುನರು, ಅದ್ರ ಮೇಲೆ ಜಾಸ್ತಿ ಲವ್ ಇತ್ತು ನನಗೆ. ಬಟ್ ಯಾವಾಗ ಈ HILUX ಈ ಎಕ್ಸ್ಪೀರಿಯೆನ್ಸ್ ಮಾಡಿದ್ನೋ, ಇದ್ರ ಕೇಪಬಿಲಿಟಿ ನೋಡ್ಬಿಟ್ಟು ನಾನು ಕಳ್ಳೋಗ್ಬಿಟ್ಟಿದ್ದೀನಿ ಲಿಟ್ರಲಿ. ಅಷ್ಟೆಲ್ಲ ಲೋಡ್ ಹಾಕ್ಕೊಂಡು ಆ ಮಿಗ್ಲಾ ಪಾಸ್ ಎಲ್ಲ ಮಾಡಿ, ಇನ್ಫ್ಯಾಕ್ಟ್ ಟಯರ್ಸ್ಗೂ ಹೆವಿ thanks ಹೇಳ್ಬೇಕು ನಾನು. Razor Maxxis 80 two same stock size 265, beautiful tyres. ಎಲ್ಲೋ ಒಂದೇ ಒಂದು ಕಡೆ ಪಂಚರ್ ಆಗೋದು, ಇನ್ನು ಬ್ಲೋ ಹೋಗೋದು, ಏರ್ ಲೀಕ್ ಆಗೋದು ಏನೂ ಆಗಿಲ್ಲ. ಅಂಥ ರಾಕಿ ಲಿಟ್ರಲಿ ಬೆಟ್ಟ ಗಿಟ್ಟೆಲ್ಲ ಹಚ್ಬಿಟ್ಟಿದ್ದೀವಿ. ಆ ಟಯರ್ಸ್ ಇದ್ದಿದ್ದಿಲ್ಲ ಅಂದರೆ ಖಂಡಿತ ನಾವು ಮಿಗ್ಲಾ ಪಾಸ್ ಅಂತೂ ಮಾಡೋಕ್ಕಾಗ್ತಾ ಇದ್ದಿಲ್ಲ. And it's rock solid tyres ಅದು. ಸೊ ವರ್ತ್ ಎವ್ರಿ ಪೆನ್ನಿ ಆ ಟೈರ್ ಮೇಲೆ ಹಾಕಿರೋದು ನಾನು. ಸೊ ಗಾಡಿ ಟೈರ್ಸು ಎರಡೂ ಮ್ಯಾನ್ ಆಫ್ the match ಈ ನಮ್ಮ ಡ್ರೈವ್ಗೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದೆ ನಾನು HILUX ತೊಗೊಂಡಿರೋದು. ನಮ್ಗೆ ಆ್ಯಕ್ಚುಲಿ ಪಾಪ ನಮ್ಮ ಜನಕ್ಕೆ ಇನ್ನೂ ಗೊತ್ತಿಲ್ಲ ಪಿಕಪ್ ಟ್ರಕ್ಸ್ದು ವರ್ತ್ ಏನು, ಅದ್ರ ಯೂಸಬಿಲಿಟಿ ಏನು, ಅದನ್ನು ತೊಗೊಂಡವ್ರಿಗೆ ಮಾತ್ರನೇ ಗೊತ್ತು ಅದು ಎಷ್ಟು ಅನುಕೂಲ ಅಂತ. ಬ್ಯೂಟಿಫುಲ್ ಗಾಡಿ ಮಾತ್ರ ಗುರು, ಬ್ಯೂಟಿಫುಲ್ ರಾಕ್ ಸಾಲಿಡ್ ಗಾಡಿ. ಏನು ಪವರ್ ಅಂದರೆ, ನಮ್ಮ ಮೋಹನ್ ಕೂಡ ಅದನ್ನೇ ಹೇಳ್ತಾ ಇದ್ದ, ಮಾಮ್ ಈ ಥರ ಪಿಕಪ್ ನಾನು ಯಾವ ಗಾಡೀಲೂ ನೋಡಿಲ್ಲ. ಆ ಓವರ್ಟೇಕ್ಸ್ ಮಾಡೋವಾಗೆಲ್ಲ ಅಷ್ಟೆಲ್ಲ ಲಗೇಜ್ ಹಾಕ್ಬಿಟ್ಟು ನಾವು ಅದಕ್ಕೇನು ಮ್ಯಾಟ್ರೇ ಆಗಲ್ಲ ಅನ್ನೋ ಥರ ಎಳ್ದು ಬಿಸಾಕುತ್ತೆ. ಬ್ಯೂಟಿಫುಲ್ ಇಂಜಿನ್ ಮಾತ್ರ, 2.8 litre variable nozzle turbo. ಆಮೇಲೆ ಇದ್ರ ಟ್ಯೂನಿಂಗು ನನಗೆ ಗೊತ್ತಿದ್ದಂಗೆ 100% ಚೇಂಜ್ ಇದೆ. ಫಾರ್ಚುನರ್ಗೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ನಾನು ಯಾಕಂದರೆ ಫಾರ್ಚುನರ್ ಕೂಡ ಓಡಿಸಿದ್ದೀನಿ, ನಮ್ಮ ರಂಜನ್ ಅವ್ರ ಮಾಮದು. ಸೊ ನೆಕ್ಸ್ಟ್ ನಾನೇನು ಮಾಡ್ತೀನಿ, ಅದನ್ನು ಕನ್ಫರ್ಮ್ ಮಾಡೋಕ್ಕೆ ಡೈರೆಕ್ಟಾಗಿ ಒಂದು ಫಾರ್ಚುನರು HILUX ಕಂಪ್ಯಾರಿಸನ್ ಮಾಡ್ತೀನಿ. ಅದರಲ್ಲಿ ಇನ್ನೇನು ಡೌಟ್ ನಿಮಗೆ ಏನು ಡಿಫ್ರೆನ್ಸ್ ಇದೆ ಅದನ್ನು ನಾನು ತಿಳ್ಕೊಂಡು ನಿಮಗೂ ತಿಳಿಸ್ತೀನಿ. ಬಟ್ ಪಕ್ಕಾ ಗೊತ್ತಿದೆ, ಮೋಹನ್ ಕೂಡ ಅದನ್ನೇ ಹೇಳ್ತಾ ಇದ್ದ, ಮಚ ಫಾರ್ಚುನರ್ ಈ ಥರ ಇಲ್ಲ, ಹೈಲಕ್ಸ್ದೇ ಬೇರೆ ಥರ ಪವರ್ ಡೆಲಿವರಿ ಇದೆ, ಫಾರ್ಚುನರ್ ಈ ಥರ ಅನಿಸಿಲ್ಲ ನನಗೆ ಅಂತ ಅವನು ಹೇಳ್ತಾ ಇದ್ದ. So we will confirm that. ಆಮೇಲೆ ಈ ಟ್ರಿಪ್ದು ಟೋಟಲ್ ಕಾಸ್ಟಿಂಗ್ ಹೇಳ್ಬಿಡ್ತೀನಿ ನಿಮಗೆ. ಈ ಟ್ರಿಪ್ಪಲ್ಲಿ ಮೇಜರ್ ನನಗೆ ಖರ್ಚಾಗಿರೋದೇ ಡೀಸೆಲ್. 12 ಸರಿ ಫುಲ್ ಟ್ಯಾಂಕ್ ಮಾಡಿಸಿದ್ದೀನಿ. And the total diesel that I spent is ₹78,300. 78,300 ರೂಪಾಯಿ ಬರೀ ಡೀಸೆಲ್ಗೆ ಹೋಗಿದೆ. ಅದು ಬಿಟ್ಟು ನಮ್ಮ ಮಿಕ್ಕಿದ ಎಲ್ಲ ಖರ್ಚು ಸೇರಿಸ್ಕೊಂಡ್ರು ನನಗೆ ಬಿದ್ದಿರೋದು ಟೋಟಲ್ 1.25 ಲಕ್ಷ. ಈ ಟ್ರಿಪ್ಗೆ ನನಗೆ ಖರ್ಚಾಗಿರೋದು 1.25 ಲಕ್ಷ ಅಂತ ಅಂದ್ಕೊಂಡಿದ್ದೀನಿ. I don't know if I exclude anything, but I don't think so. 1.25 lakh ಇದು ಜಸ್ಟ್ ಟ್ರಿಪ್ಗೆ.
ಈಗ ಅದು ಬಿಟ್ಟು ಗಾಡಿದು ಸರ್ವೀಸು ಇವಾಗ ನೆಕ್ಸ್ಟು ನಾನು ಏನೇನು ಮಾಡ್ತೀನಿ, ಇವಾಗ ಗಾಡಿ ಆಬ್ವಿಯಸ್ಲಿ ಇವಾಗ 10,000 ಓಡಿದೆ ಗಾಡಿ. ನಾನು ತೊಗೊಂಡಾಗ 7,500 ಏನೋ ಓಡಿತ್ತು, ಈಗ 17,500 ಓಡಿದೆ. ಸೊ ಈ ಟ್ರಿಪ್ದು ಆ್ಯಕ್ಚುಲಿ 10,000 ಕಿಲೋಮೀಟರ್ಸ್ ಅಂತ ನಾನೇನು ಹೇಳಿದೆ, ಇದು 10,000 ಅಲ್ಲ, ಆ್ಯಕ್ಚುಲಿ 7,000 ಅನಿಸುತ್ತೆ. 7,500 ಕಿಲೋಮೀಟರ್ಸ್ ಇದು ಈ ಟ್ರಿಪ್ಪು. ಅದಕ್ಕೆ ಮುಂಚೆನೇ ನಾನು 3,000 ಓಡಿಸಿದ್ದೆ ಆಲ್ರೆಡಿ, 2,500 ಏನೋ ಓಡಿಸಿದ್ದೆ ಮುಂಚೆ. ಸೊ ಈಗ ಅದಕ್ಕೊಂದು ಫುಲ್ ಸರ್ವಿಸ್ ಮಾಡಿಸ್ಬೇಕು. ಎವ್ರಿ 10,000 ಕಿಲೋಮೀಟರ್ಸ್ ಇರೋದು service, every 10,000 kilometers or 1 year. So full service ಮಾಡಿಸ್ಬೇಕು. ಅದಕ್ಕೆ ಏನೇನಾಗಿದೆ ಇವಾಗ, ಏನಾದರೂ ರಿಪೇರ್ಸ್ ಗಿಪೇರ್ಸ್ ಇದ್ದರೆ, ಏನು ರಿಪೇರ್ಸ್ ಇಲ್ಲ ನನಗೆ ಗೊತ್ತಿದ್ದಂಗೆ, ಎರರ್ಸ್ ಕೂಡ ಏನೂ ಇಲ್ಲ. ಡ್ಯಾಶಲ್ಲಿ ಒಂದೇ ಒಂದು ಎರರ್ ತೋರಿಸ್ತಾ ಇರೋದು ಆ್ಯಡ್ ಬ್ಲೂ. ಆ್ಯಡ್ ಬ್ಲೂ ಹಾಕ್ರಿ ಕಮ್ಮಿ ಆಗಿದೆ. ಇನ್ 200 ಕಿಲೋಮೀಟರ್ಸ್ ಅಷ್ಟೇ ರೇಂಜ್ ಇರೋದು ಇವಾಗ ಆ್ಯಡ್ ಬ್ಲೂ. ಆ್ಯಡ್ ಬ್ಲೂದು ಆ್ಯಕ್ಚುಲಿ ಇದರಲ್ಲಿ ಇದು ತೋರಿಸುತ್ತೆ ಫುಲ್ಲು ಒಂಥರ ಕ್ಯಾನ್ ಥರ ಬಂದ್ಬಿಟ್ಟು ಅದರಲ್ಲಿ ಎಷ್ಟು ಪರ್ಸೆಂಟ್ ಎಷ್ಟಿದೆ ಫ್ಯೂಯಲ್ಲು ಅಂತ ತೋರಿಸುತ್ತೆ ಆ್ಯಡ್ ಬ್ಲೂದು ಮಾತ್ರ, ಆ್ಯಡ್ ಬ್ಲೂ ಟ್ಯಾಂಕ್ದು. ಸೊ ಅದೊಂದು ಬಿಟ್ಟರೆ ಇನ್ನೇನು ಎರರ್ಸ್ ಇಲ್ಲ, ಎಂಥದ್ದು ಇಲ್ಲ ಗುರು. ಏನಂತ ಗೊತ್ತಾ, ಈ ಗಾಡಿನಲ್ಲಿ ಏನು ಅಂತ ಕಾಂಪ್ಲಿಕೇಟೆಡ್ ಎಲೆಕ್ಟ್ರಾನಿಕ್ಸ್ ಇಲ್ಲ, ಯಾವುದು ಸೆನ್ಸರ್ಸ್ ಇಲ್ಲ. ಇವಾಗ ಏಡಾಸ್ ಇದ್ದರೆ ಅದಕ್ಕೊಂದು 1,000 ಸೆನ್ಸರ್ಸ್ ಇರುತ್ತೆ, ಸನ್ ರೂಫ್ ಇದ್ದರೆ ಅದಕ್ಕೊಂದು 1,000 ಏನಪ್ಪ ಕಾಂಪ್ಲಿಕೇಶನ್ಸ್ ಇರುತ್ತೆ, ಆ ಎಲೆಕ್ಟ್ರಿಕಲ್ಸು ಅದು ಇದು ಅಂತ. ಇದಕ್ಕೆ ಇದರಲ್ಲಿ ಏನು ಇಲ್ವೇ ಇಲ್ವಲ್ಲ, ಇರೋದೇ ಇದರಲ್ಲಿ ಟೊಯೋಟಾ ಟ್ರಾಕ್ಷನ್ ಕಂಟ್ರೋಲ್ TRC ಒಂದು ಬರುತ್ತೆ, ಆಮೇಲೆ DSC ಬರುತ್ತೆ. ಅದು ಮೋಸ್ಟ್ಲಿ DSC ಅಂದರೆ hill assist, descent assist control ಅಂತ ಏನೋ ಬರುತ್ತೆ ಮೋಸ್ಟ್ಲಿ. ಅದೇ ಹಿಲ್ ನಾವು ಕೆಳಗಡೆ ಇಳಿಸ್ತಾ ಇದ್ದರೆ ಅದನ್ನ ಆನ್ ಮಾಡ್ಕೊಂಡಾಗ ಗಾಡಿ ಆಟೋಮೆಟಿಕ್ ಅದೇ ಇಳಿತೆ, ನೀವು ಬ್ರೇಕ್ ಮೇಲೆ ಕಾಲು ಹೊಡಿಯೋ ಅವಶ್ಯಕತೆ ಇಲ್ಲ, ಅದೇ ಇಳಿತಾ ಇರುತ್ತೆ. ಆಮೇಲೆ ಡಿಫ್ಲಾಕ್ದು ಆಪ್ಷನ್ ಇದೆ. ಸೊ ಇದು ಬಿಟ್ಟರೆ ಇನ್ನೇನು high gear ratio 2 wheel drive, high gear ratio 4 wheel drive, ಬಿಟ್ಟರೆ low gear ratio 4 wheel drive. ಜಾಸ್ತಿ ಕಾಂಪ್ಲಿಕೇಶನ್ನೇ ಇಲ್ಲ ಗುರು ಈ ಗಾಡೀಲಿ, ಜಾಸ್ತಿ ಎಲೆಕ್ಟ್ರಾನಿಕ್ಸ್ ಇಲ್ಲ, ಅದಕ್ಕೆ ಇದರಲ್ಲಿ ಏನೂ ಪ್ರಾಬ್ಲಮ್ಸ್ ಬರಲ್ಲ ನಿಮಗೆ. That is why it is reliable. ನೀವು 108 ಏನೇನೋ ಫೀಚರ್ಸ್ ಕೊಡ್ತೀರಾ ಅಂದರೆ ಅದ್ರ ಜೊತೆ ಅಷ್ಟು ಕಾಂಪ್ಲಿಕೇಶನ್ಸು ಸ್ಟಾರ್ಟ್ ಆಗುತ್ತೆ, ಯಾವಾಗ ಏನು ಬ್ರೇಕ್ ಡೌನ್ ಆಗುತ್ತೋ ಹೇಳೋಕ್ಕಾಗಲ್ಲ. ಆಮೇಲೆ ರೇರ್ ಟಾನಿಯೋ ಕವರ್ ಕೂಡ ಅಷ್ಟೇ, ನಮ್ಮದು ಮ್ಯಾನ್ಯುಯಲ್ಲು ಮ್ಯಾಕ್ಸ್ ಲೈನರ್ದು. ಸೊ ಅದರಲ್ಲೇ ಹ್ಯಾಮರ್ದು ಇದು ಬರುತ್ತೆ ರಿಮೋಟಲ್ಲಿ ಗೇಟ್ ಥರ, ಅದೇ ಓಪನ್ನು ಕ್ಲೋಸ್ ಆಗುತ್ತೆ. ಅದರಲ್ಲಿ ಕೆಳಗಡೆ ಒಂದು ಹೌಸಿಂಗ್ ಇರುತ್ತೆ ಮೋಟ್ರದ್ದು, ಹಿಂದೆ ಆ ಟಾನೋ ಕಾರ್ಗೋ ಬೇನಲ್ಲಿ ಇರುತ್ತೆ ಅದು, ಮೋಟ್ರ್ ಕೆಳಗಡೆ ಇರುತ್ತೆ, ಅದಕ್ಕೆ ಸ್ವಲ್ಪ ಸ್ಪೇಸ್ ತೊಗೊಳುತ್ತೆ. ಅದು ಶಟ್ರ್ ಥರ ಓಪನ್ ಕ್ಲೋಸ್ ಅದೇ ಆಟೋಮೆಟಿಕ್ ಎಲೆಕ್ಟ್ರಿಕ್ ಮಾಡ್ಕೊಳ್ಳುತ್ತೆ ಅದು. ಅದನ್ನ ಹಾಕ್ಸ್ಬೋದು, ನೋಡೋಕೆ ಚೆನ್ನಾಗಿರುತ್ತೆ, ಬಟ್ ಯಾವಾಗ ಬ್ರೇಕ್ ಡೌನ್ ಆಗುತ್ತೆ ಗೊತ್ತಿಲ್ಲ. ಅಕಸ್ಮಾತ್ ಅದೆಲ್ಲ ಜಾಮ್ ಆಗೋಯ್ತು ಅಂತ ಇಟ್ಕೊಳ್ಳಿ, ಇವಾಗ ಎಲೆಕ್ಟ್ರಿಕಲ್ಸ್ ಅದು ಮೋಟ್ರ್ ಗೀಟ್ರ್ ಏನೋ ಕೆಟ್ಟೋಯ್ತು ಅಥವಾ ಏನಾದರೂ ಎಲ್ಲೋ ಜಾಮ್ ಆಗೋಯ್ತು ಅಂತ ಇಟ್ಕೊಳ್ಳಿ, ಆ ಶಟ್ರು ಅದು ಕ್ಲೋಸು ಮಾಡೋಕ್ಕಲ್ಲ ಓಪನು ಮಾಡೋಕ್ಕಾಗಲ್ಲ, ಯಾಕಂದರೆ ಅದು ಮ್ಯಾನ್ಯುಯಲ್ ಅಲ್ಲ ಅದು. So that is the problem with electricals. But ನಮ್ಮದು ಹಂಗಾಗಲ್ಲ, ಮ್ಯಾಕ್ಸ್ ಲೈನರ್ ಅದು ಟೋಟಲಿ ಮ್ಯಾನ್ಯುಯಲ್ಲು, ನಾವೇ ಹ್ಯಾಂಡ್ ಲಿಫ್ಟ್ ಮಾಡಬೇಕು, ನಾವೇ ಕ್ಲೋಸ್ ಮಾಡಬೇಕು. ಸೊ ಅದು ಯಾವತ್ತೂ ಬ್ರೇಕ್ ಡೌನೇ ಆಗಲ್ಲ, ನೀವೆಂಥ ಸಿಚುವೇಶನ್ ಹಾಕಿದ್ರು ಅದು ಹಂಗೇ ಇರುತ್ತೆ, ಏನು ಬ್ರೇಕ್ ಡೌನ್ ಆಗಲ್ಲ. ಸೊ ಅದೇ ನೋಡಬೇಕು ಇವಾಗ ನನಗೆ ಇವಾಗ ನೆಕ್ಸ್ಟ್ ಇವಾಗ ಈ ಸರ್ವಿಸ್ ಖರ್ಚೆಲ್ಲ ಎಷ್ಟು ಬರುತ್ತೆ ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋನಲ್ಲಿ ಹೇಳ್ತೀನಿ. ಕಾರ್ದೊಂದು ಫುಲ್ ಕಂಪ್ಲೀಟ್ ರೆಡಿ ಮಾಡಿಸ್ತೀನಲ್ಲ ಇವಾಗ, ಸರ್ವಿಸ್ ಗಿರ್ವಿಸ್ ಎಲ್ಲ ಮಾಡಿಸ್ಬಿಟ್ಟು ಆವಾಗ ಹೇಳ್ತೀನಿ ನಿಮಗೆ. ಏನಾದರೂ ಅಡಿಷ್ನಲ್ ಪ್ರಾಬ್ಲಮ್ಸ್ ಇದ್ದರೆ ಅದನ್ನು ಹೇಳ್ತೀನಿ. ಇವಾಗ ಅಲ್ಲಿ ಜಸ್ಟ್ ಚೆಕ್ it, lift ಎಲ್ಲ ಮಾಡಿಸ್ಬಿಟ್ಟು ನೋಡ್ತೀನಿ ಅಲ್ಲಿ ಕೆಳಗಡೆ ಏನಾದರೂ ಟಚ್ ಆಗಿದೆ ಏನಾಗಿದೆ ಅಂತ. ಯಾಕಂದರೆ ಲೆಫ್ಟ್ ಫುಟ್ಬೋರ್ಡ್ ಎಲ್ಲ ಬೆಂಡ್ ಆಗಿದ್ದಿಲ್ಲ. ಸೊ I think ಬೇರೆ ಎಲ್ಲಾದರೂ ಟಚ್ ಆಗಿರೋ ಚಾನ್ಸಸ್ ಇರುತ್ತೆ, ನೋಡ್ತೀನಿ, ಎಲ್ಲ ನಿಮ್ಗೆ ಹೇಳ್ತೀನಿ ಇನ್ ಆ್ಯಂಡ್ ಔಟು ನೆಕ್ಸ್ಟ್ ವೀಡಿಯೋನಲ್ಲಿ.
So yes, you forgot to thank somebody else.
Guess who?
Actually ನನ್ನ ಮಗನಿಗೆ ದೊಡ್ಡ thanks ಹೇಳ್ಬೇಕು ನಾನು.
ಏಕೆ?
ನಮ್ಮನ್ನು ಬಿಟ್ಟು ಇದ್ನಲ್ಲ ಇಷ್ಟು ದಿವಸ ಅಲ್ದಿರ, ಡ್ಯಾಡಿ ಬೇಕು ಮಮ್ಮಿ ಬೇಕು ಅಂತ.
ಯಾಕೆಂದರೆ ನಮ್ಮ ಮಮ್ಮಿ ಡ್ಯಾಡಿ ಮನೇಲಿ ಅವ್ನಿಗೆ ಇರೋಕ್ಕೆ ಇಷ್ಟ. That is one more thing.
ಆದರೂ ನಂಗೆ thanks ಹೇಳಬೇಕು. ಹಾಂ,
ಹಾಂ, ಬಟ್ ಇನ್ನೂ ಒಬ್ರಿದ್ದಾರೆ.
ನೀನಾ?
ಹ್ಞೂ ಹ್ಞೂ To you should thank yourself.
ನೀನಲ್ವಾ? ಯಾಕೆ?
ಯಾಕಂದರೆ I have to thank you because you plan this trip. This was one of the biggest road trip ನಾವು ಹೋಗಿರೋದು. ನಾವು ಹೋಗಿರೋರು ಎಲ್ಲರಲ್ಲೂ this is one of the longest.
Actually this is the longest drive of our life. ನಾವು ಇಷ್ಟು ದೊಡ್ಡ ಡ್ರೈವ್ ಯಾವತ್ತೂ ಮಾಡೇ ಇಲ್ಲ. ಬ್ಯಾಂಗ್ಳೂರ್ ಟು ಬ್ಯಾಂಗ್ಳೂರು. ನಾನು ಬಿಗ್ಗೆಸ್ಟ್ ಲಾಂಗ್ ರೈಡ್ ಮಾಡಿರೋದು ರಾಜಸ್ಥಾನ್ ಗುಜರಾತ್ ಅನ್ಕೊತೀನಿ. ಬ್ಯಾಂಗ್ಳೂರ್ ಟು ಬ್ಯಾಂಗ್ಳೂರ್ ನಾನು GSL ಮಾಡಿದ್ದು. ಅದು ಬಿಟ್ಟರೆ ಲಾಸ್ಟ್ ಟೈಮ್ ಲಡಾಖ್ ಮಾಡಿದ್ದು ಚಂಡೀಗಢ ಟು ಚಂಡೀಗಢ, ಅದು ಸ್ಮಾಲ್ ಸರ್ಕ್ಯೂಟ್ ಬಿಡಿ ಅದು ಎಕ್ಸ್ಪಲ್ಸಲ್ಲಿ. ಈ ಥರ ಮನೆಯಿಂದ ಮನೆಗೆ ಲಡಾಖ್ ಸರ್ಕ್ಯೂಟ್ ಮಾಡಿರೋದು ಇದೇ ಫಸ್ಟ್ ಟೈಮ್, ಇದೇ longest drive of our lives.
ಅದೇ, you should thank yourself also. ನನಗೆ ಇಷ್ಟು ಗುಂಡಿಗೆ ಕೊಟ್ಟಿದ್ಯಾ ದೇವ್ರೇ, thank you ನನಗೆ.
ಅಲ್ಲೇ ಸ್ನೂಪ್ ಡಾಗ್ ಹೇಳ್ತಾನಲ್ಲ, "I am successful because of me, so I thank me."
ಹಂಗೆ you should thank yourself. ನೀನು ಎಲ್ಲ ಮಿಗ್ಲಾ ಪಾಸ್ ಮಾಡೋಣ ಅಂತ ಕರ್ಕೊಂಡು ಹೋಗಿದ್ದಕ್ಕೆ, ಆಮೇಲೆ ಈ ಡ್ರೈವ್ ಮಾಡೋಣ ಅಂತ ಎಲ್ಲರನ್ನೂ ಒಟ್ಟಿಗೆ ಹಾಕಿ ಕರ್ಕೊಂಡು ಹೋಗಿದ್ದಕ್ಕೆ ಅಲ್ಲ.
ಆ್ಯಕ್ಚುಲಿ ನಿಮ್ಗಳಿಗೂ thanks ಹೇಳ್ಬೇಕು ನಾನು. ಕಾರಲ್ಲಿ ಕುತ್ಕೊಂಡಿರೋ ಲೇಡೀಸ್ ಮೂರು ಜನಕ್ಕೆ, ನಮ್ಮ ತೇಜು, ರಕ್ಷಿ, ಉಜ್ಜಿ, ಮೂರು ಜನ ಕೇಳಬೇಕು.
ಎಷ್ಟು ಸತಿ ಹೇಳ್ತೀಯ?
ಲಿಟ್ರಲಿ ನಾನು ಅನ್ಕೊಂಡಿದ್ದೆ ಅವತ್ತು ಚೆನ್ನಾಗಿ ಬೈದಾಕ್ಬಿಡ್ತಾರೆ ನನಗೆ, ನನ್ನ ಮೇಲೆ ಗಂಟೆ ಹೋಗೋಕ್ಕಾಗಲ್ಲ, ಹೋಗ್ಬಿಡೋಣ ಇವಾಗ ತಿರ್ಸ್ಕೊಂಡು.
ಆಮೇಲೆ
ಯಾಕಂದರೆ ಗುರು ನಮಗೆ ಎಷ್ಟು ಟೆನ್ಷನ್ ಆಗ್ತಾಯಿತ್ತು ಅಂದರೆ ಅಲ್ಲಿ ಯಾವಾಗ ಯಾವ ಬಂಡೆ ಬೀಳುತ್ತೋ ಏನಾಗುತ್ತೋ, ನಾವು ಅಲ್ಲಿ ಸಿಗಾಕೊಂಡ್ರೆ ಅಲ್ಲಿ ನಮ್ಮನ್ನ ರೆಸ್ಕ್ಯೂ ಮಾಡೋಕ್ಕೆ ಯಾರೂ ಇಲ್ಲ, ಲಿಟ್ರಲಿ ಯಾರೂ ಇಲ್ಲ. ಆಮೇಲೆ ಹೇಮಂತ್ ಕೆಳಗಡೆ ಹೋಗಿ ಆರ್ಮಿಯವ್ರನ್ನ ಕರ್ಕೊಂಬರ್ಬೇಕು, ಅದೇ ಯಾಕೆಲ್ಲ ಬಯಸಕ್ಕೆ ಮಾಡಿದ್ರಲ್ಲ ಹಂಗೆ.
ಅವ್ರಿಗನ ಬೈಕ್ ಇತ್ತು ಕರ್ಕೊಂಡು ಹೋದ್ರು, ನೀನು HILUX ಅಂದ್ರೆ ಎತ್ಕೊಂಡು ಹೋಗ್ತಾರೆ
ಅಲ್ಲ, ನಾ HILUX ಬಿಡು, ಬೆಟ್ಟದ ಮೇಲೆ ಇರ್ತಾಯಿತ್ತು ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ.
ಹಾಗಿದ್ರೆ
ಅಲ್ಲಿ ಬದುಕಿದ್ರೆ ದೊಡ್ಡ ವಿಷಯ ಅನ್ನೋ ಸಿಚುವೇಶನ್ನಲ್ಲಿ ಅಲ್ಲಿ ಮಿಗ್ಲಾಪಾಸಲ್ಲಿ.
30 ಲಕ್ಷ.
ಸೊ ನೀವೇನು ವೀಡಿಯೋಸಲ್ಲಿ ನೋಡ್ತೀರಾ ಅಷ್ಟು ಸುಲಭ ಅಲ್ಲ.
ಯಾರೂ ಟ್ರೈ ಮಾಡಬೇಡಿ.
ಅದಕ್ಕೆ ದಯವಿಟ್ಟು ನೀವು ಮಾಡಬೇಡ್ರಿ ಅಂತ ಹೇಳಲ್ಲ, ತುಂಬ ಜನ ಮಿಗ್ಲಾ ಪಾಸ್ ಮಾಡೋರೆ.
ಮಾಡಿ
ಎಕ್ಸ್ಪೀರಿಯನ್ಸ್ ಇದ್ದರೆ, ನಿಮಗೆ ಏನು ಮಾಡ್ತಾ ಇದ್ದೀರ ಅಂತ ನಿಮಗೆ ಗೊತ್ತಿದ್ದರೆ ಮಾತ್ರ ಮಾಡಿರಿ, ಸುಮ್ಮನೆ ಹೋಗ್ಬೇಡ್ರಿ. ಆಮೇಲೆ ನಾನು DV ನೋಡ್ಕೊಂಡು ಹೋದೆ, ಅವ್ರು ನೋಡ್ಕೊಂಡು ಹೋದೆ, ಇವ್ರು ನೋಡ್ಕೊಂಡು, ಅವೆಲ್ಲ ಆಗಲ್ಲ.
ಆ ವಿಡಿಯೋನಲ್ಲೂ ಹೇಳ್ಬಿಡು.
ಸೇಫ್ ಆಗಿರ್ರಿ.
ನಾನಂತೂ ಫುಲ್ ಔಟ್ ಆಗಿಬಿಡಿದೆ. ಇವ್ನು ಕೇಳ್ತಾರೆ ಅಳ್ತಾ ಇದೆಯಾ ಅಳ್ತಾ ಇದೆಯಾ,
ನಿಜವಾಗ್ಲೂ ನಾನು ಅಂದ್ಕೊಂಡೆ ಇವಳು ಸ್ವಲ್ಪ ಭಯ ಪಡ್ತಾಳೆ ನನಗೆ, ಅಂದರೆ ನಾನು ನನ್ನ ಮೇಲೆ ಎಗರಾಡಲ್ಲ ಇವಳು, ಏನೇ ಇದ್ರು ಪಾಪ ಅಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆಮೇಲೆ ನಾನು ಏನು ಅಳ್ತಾವಳ ಇವಳು, ಏನು ಮಾಡ್ತಾವಳೆ ಹಿಂದೆ ಅಂತ ನನಗೆ ಟೆನ್ಷನ್ ಆಗೋಗಿತ್ತು. ಪಾಪ ಇವು ಉಜ್ಜಿ ಮಲ್ಕೊಂಡ್ಬಿಟ್ಟಿದ್ಲು, ರಕ್ಷಿತಾ ಒಬ್ಳೆ ಮಾಡೋಣ ಮಾಡೋಣ, ಎಲ್ಲೋ ಎಲ್ಲಿ ಬೇಕಾದ್ರು ಹೋಗೋಣ, ಏನು ಬೇಕಾದ್ರು ಮಾಡೋಣ ಅಂತ ಇಲ್ಲ.
ಮಿರರಲ್ಲಿ ಕಾಣಿಸ್ತಾ ಇಲ್ಲ ಅಂತ. ಎಸ್, ಆಫ್ ಟಾಪಿಕ್ ಹೋಗ್ಬಿಟ್ವಿ. Yes, you should thank yourself for your driving skills. ನೀನು ಅಷ್ಟು ಮೇಲೆ ಕರ್ಕೊಂಡು ಹೋಗಿದ್ದಕ್ಕೆ, ಅಡ್ವೆಂಚರ್ ಮಾಡಿದ್ದಕ್ಕೆ. So yes, I am thanking you.
Thank you, you welcome.
Next ಯಾವಾಗ?
ಏನು ನೆಕ್ಸ್ಟ್ ನೀವು ಬರ್ತೀರಾ?
ನೆಕ್ಸ್ಟ್ ರೋಡ್ ಟ್ರಿಪ್ ನಾನು ಬರ್ತೀನಿ.
ಬರಲ್ಲ ಅನ್ಸುತ್ತೆ ನೀವು. ಹಾಂ,
ಇವಾಗ ಖುಷಿ ಆಗ್ತಾಯಿದೆ.
ಸೀನೇ ಇಲ್ಲ. ಅಂದರೆ ಹೋದ್ರೂ ಇಷ್ಟೆಲ್ಲ ಅಡ್ವೆಂಚರ್ ಇದ್ದರೆ ನಿಮ್ಮನ್ನೆಲ್ಲ ಕರ್ಕೊಂಡೋಗಲ್ಲ ನಾನು. You girls won't enjoy it.
ಯಾಕಂದರೆ DV ತುಂಬ ಭಯ ಪಡ್ತಾರೆ ಫ್ಯಾಮಿಲಿ ಇದ್ದರೆ ಮಾಡೋಕ್ಕೆ, ಅದಕ್ಕೆ
ಫ್ಯಾಮಿಲಿನ ಪ್ರಾಬ್ಲಮಲ್ಲಿ ಸಿಗಾಕ್ಸಕ್ಕೆ ನನಗೆ ಇಷ್ಟ ಇಲ್ಲ. ನಾನು ಏನು ಬೇಕಾದ್ರೆ ಫೇಸ್ ಮಾಡ್ತೀನಿ, ಇವ್ರನ್ನೆಲ್ಲ ಹಾಕ್ಕೊಂಡು I don't
ಭಯ ಪಡ್ತಾನೆ.
ಇದ್ದಿದ್ರೆ Mostly ಇನ್ನೂ ಏನೂ ಮಾಡ್ತಾ ಇರಲಿಲ್ಲ ಅವನು.
To take that risk. ಅಡ್ಡಿದ್ದೀರ 100% ನಾನು ಅದು ಮಾಡ್ತಾನೂ ಇದ್ದಿದ್ದಿಲ್ಲ. ನೀನು ನೆಮ್ಮದಿಯಾಗಿರು ಕಂದ ಅಂದ್ಬಿಟ್ಟು ಅವನ ಜೊತೆಲೇ ಇರ್ತಾ ಇದ್ದೆ ಅಷ್ಟೇ.
Okay, you continue.
So ನೀವು ನಮ್ಮ ಥರ ಕಾರ್ ಇಲ್ಲಿಂದ ಓಡಿಸ್ಕೊಂಡು ಹೋಗೋಕೆ ಇಷ್ಟ ಇಲ್ಲ ಅಂದರೆ ನಮ್ಮ ಮೋಹನ್ ಅವ್ರು ಮಾಡಿದ್ರಲ್ಲ ಆ ಥರನೂ ಮಾಡ್ಬೋದು. ಚಂಡೀಗಢಲ್ಲಿ ಸುಮಾರು ರೆಂಟಲ್ ಕಂಪ್ನೀಸ್ ಇದೆ, you can find it online. So ಅವ್ರು ಏನು ಮಾಡಿದ್ರು, ತಾರ್ ರಾಕ್ಸ್ ರೆಂಟ್ ತೊಗೊಂಡಿದ್ರು. ಸೊ ಅವ್ರು ಆ್ಯಕ್ಚುಲಿ 12 ಡೇಸ್ಗೆ ಅನ್ಸುತ್ತೆ ತೊಗೊಂಡಿದ್ದು, ಪರ್ ಡೇ 6,000 ರುಪೀಸ್. ಅದಾದಮೇಲೆ ಅಡ್ವಾನ್ಸ್ ಎಲ್ಲ ಗೊತ್ತಿಲ್ಲ, ಫಸ್ಟೇ ಸೆಟಲ್ ಮಾಡ್ಬಿಡ್ಬೇಕು ಫುಲ್ಲು. ಆಮೇಲೆ ಒಂದು ಬ್ಲ್ಯಾಂಕ್ ಚೆಕ್ ಕೇಳ್ತಾರೆ, ನೀವೇನಾದರೂ ಕಾರ್ ಡ್ಯಾಮೇಜ್ ಮಾಡೋದು ಅಥವಾ ನಿಮ್ದೇನೇ ಪ್ರಾಬ್ಲಮ್ ಇದ್ರೂ ಅವ್ರಿಗೆ ಬ್ಯಾಕಪ್ ಅಂತ ಒಂದು ಬ್ಲ್ಯಾಂಕ್ ಚೆಕ್ ಇಟ್ಕೊಂಡಿರ್ತಾರೆ. ಸೊ ಅದೆಲ್ಲ ಗೊತ್ತಿರ್ಬೇಕು ನಿಮಗೆ. ಅವ್ರದ್ದು ಪರ್ ಡೇ 6,000 ಆಗಿದ್ದು, he actually took it for 12 days, but ನಾವು 10 ಡೇಸ್ಗೆ ವಾಪಸ್ ಬಂದ್ಬಿಟ್ವಿ. ಸೊ ಇನಿಷಿಯಲಿ ಅವ್ರು ಹೇಳಿದ್ರು, ನಾವು ನಿಮಗೆ ಇನ್ 2 ಡೇಸ್ದು ಕೊಡೋಕ್ಕಾಗಲ್ಲ, 12,000 ರೂಪಾಯಿ ನಾವು ವಾಪಸ್ ಕೊಡಲ್ಲ ನಿಮಗೆ ಅಂತ ಹೇಳಿದ್ರು. ಬಟ್ ಪಾಪ ಇವ್ರು ಹೋಗಿ ಗಾಡಿ ವಾಪಸ್ ಕೊಡೋಕೆ ಹೋದಾಗ ಮಾತಾಡಿದ್ರು ತಿರ್ಗಾ ಅದ್ರ ಬಗ್ಗೆ. He gave 6,000 rupees back. 6,000 rupees ಮಾತ್ರ ಲಾಸ್ ಆಯಿತು ಅವ್ರಿಗೆ, ಒಂದು ದಿವಸದ ಎಕ್ಸ್ಟ್ರಾ ಪೇ ಮಾಡಿದರು. So that is bound to happen. ನೀವು ಯಾರೇ ಕಾರ್ ತೊಗೊಂಡಂಗಿದ್ರೆ ಒಂದು 2 ದಿವಸ ಎಕ್ಸ್ಟ್ರಾ ಬಫರ್ ಇಟ್ಕೊಂಡೇ ತೊಗೊಬೇಕು ನೀವು. ಯಾಕಂದರೆ ಅಲ್ಲಿ ಸಿಚುವೇಶನ್ ಹೆಂಗಿರುತ್ತೆ ಏನು ಅಂತ ಹೇಳೋಕ್ಕಾಗಲ್ಲ. ಯಾವಾಗ ಬೇಕಾದ್ರೂ ಯಾವ ರೋಡ್ ಬೇಕಾದ್ರೂ ಕ್ಲೋಸ್ ಆಗ್ಬೋದು, ಜಾಮ್ಗಳಾಗ್ಬೋದು, ನೀವು ಅಲ್ಲೇ ಸಿಗಾಕೋಬೋದು. ನಾವು ಜೊಜಿಲಾ ಪಾಸಲ್ಲಿ 2 ಅವರ್ಸಲ್ಲಿ ಸಿಗಾಕೊಂಡಿದ್ರಲ್ಲ, ಅದು 20 ಅವರ್ಸ್ ಕೂಡ ಆಗ್ಬೋದು, ಅದು ಹೇಳೋಕ್ಕಾಗಲ್ಲ. ಆ ಥರ ಏನಾದ್ರು ಆಯಿತು ಅಂದರೆ ನಿಮ್ಗೆ ಎಕ್ಸ್ಟ್ರಾ ಬೀಳುತ್ತೆ. ಸೊ ಅವಾಗ ನಿಮ್ಮ ರೆಂಟಲ್ ಕಂಪ್ನಿಯವ್ರಿಗೆ ನೀವು ಡೇಟ್ಸ್ ಏನು ಬುಕ್ ಮಾಡಿರ್ತೀರಾ ಅದ್ರ ಒಳಗಿದ್ರೆ ಬಚಾವು. ಅದಕ್ಕಿಂತ ಜಾಸ್ತಿ ಎಕ್ಸ್ಟೆಂಡ್ ಮಾಡ್ತಾ ಇದ್ದೀರಾ ಅಂದರೆ ಪಾಪ ಅವ್ರು ಬೇರೆ ಯಾರಿಗೂ ಬುಕ್ಕಿಂಗ್ ಆಲ್ರೆಡಿ ಕನ್ಫರ್ಮ್ ಮಾಡಿಬಿಟ್ಟಿರ್ತಾರೆ. ಬೇರೆ ಯಾರೋ ಬುಕ್ ಮಾಡಿರ್ತಾರಲ್ಲ, ಈಗ ಈ ಟೈಮ್ ಗಾಡಿ ಬರುತ್ತೆ ಅನ್ನೋ ಲೆಕ್ಕ ಆದಮೇಲೆ ಅವರು ಕನ್ಫರ್ಮ್ ಮಾಡಿಬಿಟ್ಟಿರ್ತಾರೆ. ಆಮೇಲೆ ನಿಮಗೆ ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಯಾವತ್ತು 2 ದಿವಸ ಎಕ್ಸ್ಟ್ರಾ ತೊಗೊಂಡಿರ್ಬೇಕು ನೀವು ಯಾವತ್ತು. So that you have to be ready for it. ಆ ಥರ ಅಗೇನ್ ರಿಸ್ಕೇ ಇಲ್ಲ ಅಂದ್ಬಿಟ್ಟು ನೀವು ಆ ಗಾಡಿ ತೊಗೊಂಡು ಏನೇನೋ ಮಾಡೋಕ್ಕಾಗಲ್ಲ. ಆ್ಯಸ್ it is ನೀವು ಗಾಡಿ ಹೆಂಗೆ ತೊಗೊಂಡೋಗಿರ್ತೀರೋ ಹಂಗೇ ವಾಪಸ್ ತೊಗೊಂಬರ್ಬೇಕು. ಅವ್ನು ಟೋಟಲ್ ಇನ್ಸ್ಪೆಕ್ಷನ್ ಮಾಡ್ತಾನೆ, ಕೊಡೋವಾಗಲೂ ವಿಡಿಯೋ ಮಾಡ್ಕೊಂಡಿರ್ತಾನೆ, ವಾಪಸ್ ನೀವು ತಂದ್ಬಿಟ್ಟು ಇವ್ರ ಹತ್ರ ಬಿಡೋವಾಗಲೂ ವಿಡಿಯೋ ಮಾಡ್ತಾರೆ, ಎಲ್ಲ ಚೆಕ್ ಮಾಡ್ತಾರೆ, ಇನ್ಸ್ಪೆಕ್ಟ್ ಮಾಡ್ತಾರೆ, ಎಲ್ಲ ನಾನು ಡ್ಯಾಮೇಜ್ ಮಾಡಿದ್ದೀರಾ ಏನಾನ ಅಂತ. ಇವಾಗ ನಾನು ನಂತರ ಫುಟ್ಬಾಲ್ ಏನಾದರೂ ಅವ್ರು ಬೆಂಡ್ ಮಾಡ್ಕೊಂಡು ಹೋಗಿದ್ರೆ ಅದಕ್ಕೆಲ್ಲ ಚಾರ್ಜ್ ಮಾಡ್ತಾರೆ, ಅದಕ್ಕೆ ಬ್ಲ್ಯಾಂಕ್ ಚೆಕ್ ಇಸ್ಕೊಳ್ಳೋದು. ಸೊ ನಿಮ್ಮ ಹತ್ರ 4x4 ಇಲ್ಲ, ಆಪ್ಷನ್ ಇಲ್ಲ ಅಂದರೆ ನಾನು ಹೇಳ್ತಾ ಇರೋದು ಈ ಥರನೂ ಮಾಡ್ಬೋದು ನೀವು. ಅಲ್ಲಿ ರೆಂಟ್ ತೊಗೊಂಡು ಚಂಡೀಗಢ ಟು ಚಂಡೀಗಢ ಮಾಡ್ಬೋದು. ತುಂಬ ಖುಷಿ ಆಯ್ತು actually, we successfully completed the adventure we wanted to do. So ಅದೊಂದು ಖುಷಿ ಇದೆ. ಎಲ್ಲೂ ಏನು ಪಾಪ ಯಾರಿಗೂ ಅಪಾಯ ಆಗಿಲ್ಲ, ಯಾರಿಗೂ ತೊಂದರೆ ಆಗಿಲ್ಲ, ದೇವರು ಕೂಡ ನಮ್ಗೆ ಸಾಥ್ ಕೊಟ್ಟ ಅನಿಸುತ್ತೆ. ಸೊ ಅಟ್ this point ನಾನು ಇನ್ನೂ ಲಡಾಖ್ ಸೀರೀಸ್ದು ಮುಟ್ಟೆ ಇಲ್ಲ, ಎಡಿಟ್ ಮಾಡೋಕ್ಕೆ ಮುಟ್ಟೆ ಇಲ್ಲ, ಏನು ನಾನು ಇನ್ನೂ ಫೈಲ್ಸ್ ಕೂಡ ಟ್ರಾನ್ಸ್ಫರ್ ಮಾಡಿಲ್ಲ, ಏನೂ ಮಾಡಿಲ್ಲ. ಜಸ್ಟ್ ನಿನ್ನೆ ನೈಟ್ ಬಂದೆ, ನೈಟಲ್ಲಿ ಆ್ಯಕ್ಚುಲಿ ಇವತ್ತು ಬೆಳಿಗ್ಗೆ ಅದು 3 ಗಂಟೆಗೆ ಬಂದಿದ್ದು, 3 ಗಂಟೆಗೆ ಮನೆ ರೀಚ್ ಆದೆ. ಇವಾಗ ಎದ್ಬಿಟ್ಟು ಎಲ್ಲ ಸ್ವಲ್ಪ ಲಗೇಜ್ಗಳೆಲ್ಲ ಎಲ್ಲ ಕಾರಲ್ಲಿ ಇದ್ದಿದ್ದೆಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೀನಿ, ಕಾರಲ್ಲಿ ಇದ್ದಿದ್ದೆಲ್ಲ ಮನೇಲಿ ಐತಿ ಇವಾಗ. ಸೊ ನೀವು ಈ ವಿಡಿಯೋ ನೋಡೋಷ್ಟೊತ್ತಿಗೆ ಎಲ್ಲ ಫುಲ್ ಲಡಾಖ್ ಸೀರೀಸೇ ಕಂಪ್ಲೀಟ್ ಆಗೋಗಿರುತ್ತೆ. Hope you guys enjoyed the show. ಇಷ್ಟ ಆಯಿತು ಅನ್ಕೊಂತೀನಿ ನಮ್ಮ vlogs. Thank you, thank you for all your love and support. ಯಾರು ಕಂಟಿನ್ಯೂಸ್ ಆಗಿ ನಮ್ಮ ಫುಲ್ ಸೀರೀಸ್ ನೋಡ್ಕೊಂಡು ಬಂದಿದ್ದೀರಾ ಎಲ್ಲರಿಗೂ ತುಂಬ ತುಂಬ thank you. See you in the next video. Tata, bye.